ನಮಸ್ಕಾರ. ದಲಿತ ಪ್ರಜ್ಞೆಯಿಂದ ಬಂದ ಬಹಳ ದೊಡ್ಡ ಲೇಖಕರು, ತೀರಾ ಇತ್ತೀಚಿನವರು ಬಿ ಎಂ ಪುಟ್ಟಯ್ಯ ಅಂತ. ಇವರ ಬಗ್ಗೆ ನನಗೆ ಬೇರೆ ಬೇರೆ ಕಡೆಗಳಿಂದ ಮಾಹಿತಿ ಸಿಕ್ಕಿದೆ. ಆದರೆ ಗೂಗಲಲ್ಲಿ ಒಂದು ಸಲ ನೋಡಿಬಿಡೋಣ ಅಂತ ಹೋದರೆ ತುಂಬ ಜನ ಪುಟ್ಟಯ್ಯಗಳಿದ್ದಾರೆ. ಹಾಗಾಗಿ ಏನಾಯಿತು ಅಂತಂದರೆ, ಇಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಒಂದು ಲೇಖನವನ್ನು ಪ್ರಕಟಿಸಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲದೇ ನನ್ನ ಬಳಿನೇ ಮಾಹಿತಿ ಇದೆ. ಅಕಸ್ಮಾತ್ ಇದು ಓಪನ್ ಆಗದೇ ಇದ್ದರೆ ಅದನ್ನು ಓದಬಹುದು. ಕೃತಿಗಳ ಪಟ್ಟಿಯನ್ನು ನೋಡಿದಂತೆ ನೆನಪು. ಡಾಕ್ಟರ್ ಬಿ ಎಂ ಪುಟ್ಟಯ್ಯ ಹುಟ್ಟಿದ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಅರವತ್ತೇಳು. ವಿದ್ಯಾರ್ಹತೆ M A, M Phil, P H D, M A Kannada ಪ್ರಥಮ ರ್ಯಾಂಕು ಮತ್ತು ಎರಡು ಚಿನ್ನದ ಪದಕ ಇತ್ಯಾದಿ ಹೇಳ್ತಾರೆ. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಈಗ ಪ್ರಾಧ್ಯಾಪಕರಾಗಿದ್ದಾರೆ. ಅಲಕ್ಷಿತ ವಚನಕಾರರ ಲೋಕದೃಷ್ಟಿ ಎಂಬ ವಿಷಯದ ಮೇಲೆ ಅವರು ಬರೆದಿದ್ದಾರೆ ಅಂತ. ಮತ್ತು ಇವರ ವಿರೋಧಿಗಳು ಸಾವಿರದ ಒಂಬೈನೂರ ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರ ಮೇಲೆ ಹಲ್ಲೆ ಮಾಡಿದರು. ಮೈಸೂರಿನಲ್ಲಿ ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯದಲ್ಲಿ ಬೂಸ ಇದೆ ಎಂದು ಹೇಳಿಕೆ ಕೊಟ್ಟಾಗ ಹಾಗೆ ಬೇಕಾಷ್ಟು ಗಲಾಟೆ ಆಗಿತ್ತು ಬಿಡಿ. ಡಾಕ್ಟರ್ ಬಿ ಎಂ ಪುಟ್ಟಯ್ಯ ಸಂಪರ್ಕ ಅಡ್ವರ್ಟೈಸ್ಮೆಂಟು. ಮಲೆನಾಡು ಮಳೆ ಮತ್ತು ಭೂಕುಸಿತ, ಸಾಲಾಗಿರುವ ಮನೆಗಳಿಗೆ ಬೆಂಕಿ ಬಿದ್ದರೆ ಸಂಪನ್ನನ ಮನೆಯೂ ಉಳಿಯುವುದಿಲ್ಲ ಅಂಥೇಳಿ ಬರೀತಾರೆ. ಯಾವ್ದಾದ್ರು ಒಂದು ಆ್ಯಪ್ ಓಪನ್ ಆದರೆ ಇಲ್ಲಿ ಒಂಚೂರು ಓದ್ಬಿಡೋಣ, ಆಮೇಲೆ ನಾನು ಓದ್ಬಿಡೋಣ, ನಾನು ಓದ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೋ ಓಪನ್ ಆಗ್ತಾಯಿಲ್ಲ, ಇಲ್ಲ ಬೇರೆ ಯಾವುದೋ ಓಪನ್ ಆಗ್ತಾ. ತುಂಬ ಜನ ಪುಟ್ಟಯ್ಯಗಳಿದ್ದಾರೆ. ಬಿ ಪುಟ್ಟಸ್ವಾಮಯ್ಯ ಕೂಡ ಬಂದ್ಬಿಡ್ತಾ ಇದ್ದಾರೆ. ದೇವನೂರು ಮಹಾದೇವ ಹೇಳ್ತಾರೆ ಬಿ ಎಂ ಪುಟ್ಟಯ್ಯನವರ ಬಗ್ಗೆ ಒಂದಷ್ಟು ಮಾತು ಅಂತ. ಒಂದು ಯೂಟ್ಯೂಬ್ ಇದೆ, ವಾರ ವಾರ ಬೇಂದ್ರೆ ಸೆಮಿನಾರ್ ಅಂತ, ಆತ್ಮಕಥೆಗಳ ಆತ್ಮಕಥೆಗಳಲ್ಲಿ ಕರ್ನಾಟಕ ಕಥೆ ಅಂತಿದೆ. ಮತ್ತು ಕನ್ನಡ ಯೂನಿವರ್ಸಿಟಿ, ಕನ್ನಡ ವಿಶ್ವವಿದ್ಯಾನಿಲಯ ಉನ್ನತ ಶಿಕ್ಷಣ ವಾಸ್ತವ ಮತ್ತು ಭವಿಷ್ಯ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಇವರು ಭಾಗವಹಿಸಿದ್ರು ಅಂತ ಏನೋ ಹೇಳ್ತಾ ಇದೆ ಕನ್ನಡ ವಿಶ್ವವಿದ್ಯಾನಿಲಯದ ಒಂದು ವೆಬ್ಸೈಟು. ಬಿ ಎಂ ಪುಟ್ಟಯ್ಯನವರು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾಗಿದ್ದಾರೆ, ಈಗ ಇನ್ನೂ ಇದ್ದಾರೆ. ಮತ್ತು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಅಕಾಡೆಮಿ ಭಾಷಣ ಮಾಡೋರು ಹೇಳಿದರು. ಅದ್ರ ಬದಲು ಹೀಗೆ ಹೇಳ್ಬೋದಾಗಿತ್ತು, ಇಲ್ಲ ಮುಂದೆ ಹೇಳ್ತಾರೆ ಬಿಡಿ ಪರವಾಗಿಲ್ಲ. ಅಂದರೂ ಅವರು ಆ ಸಾ ದೇಹ ದೇಹದ ಸಾಮರ್ಥ್ಯ ಇಲ್ದಲೇ ಅಷ್ಟೊಂದು ಕೆಲಸ ಮಾಡಿದಾರಲ್ಲ ಅಂತ ಅವರನ್ನು ಟೇಬಲ್ ಮೇಲೆ ಹತ್ತಿಸಿ ಮಾತನಾಡಿಸ್ತಾಯಿದ್ರು ಅಂತ. ಅವ್ರು ನಿಂತ್ಕೊಂಡು ಮಾತಾಡಿದ್ರೆ ಯಾರಿಗೂ ಅವ್ರು ಕಾಣಿಸ್ತಾನೆ ಇರಲಿಲ್ಲ. ಅದರಿಂದ ಟೇಬಲ್ ಮೇಲೆ ಹತ್ಸೋಕ್ಕೆ ಹತ್ತಿಸಿ ಮಾತಾಡಿಸ್ತಾಯಿದ್ರು. ಬಹುಶಃ ರಿಸರ್ವೇಷನ್ ಪಟ್ಟಿಯಲ್ಲಿ, ವಿಕಲಚೇತನರು ಪಟ್ಟಿನಲ್ಲಿ ಅವರು ಎಮ್ ಎಗೆ ಬಂದಿರ್ಬೋದು. ಬಂದಿದ್ದು ಒಳ್ಳೆಯದಾಯಿತು, ತುಂಬ ಬುದ್ಧಿವಂತರು ಅಂತ ತೋರ್ತದೆ.
ದಲಿತ ಲೋಕದ ಗೌರವಾರ್ಹ ಚಿಂತಕರು ಅಂತ. ಮತ್ತು ಚಿಕ್ಕಮಗಳೂರಿನ ಒಂದು ಸಣ್ಣ ಗಾ ಕುಗ್ರಾಮ, ಅಲ್ಲಿ ಬಡತನದ ಕುಟುಂಬದಲ್ಲಿ ಅವರು ನಂಜಯ್ಯ ಮತ್ತು ಸೀತಮ್ಮ ಅನ್ನುವ ದಂಪತಿಗಳಿಗೆ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಜೂನ್ ಒಂದನೇ ತಾರೀಕು ಹುಟ್ಟಿದ್ರು. ಮನೆಯಲ್ಲಿ ಎಂಟು ಜನ ಇದ್ದರಂತೆ, ತಂದೆ ತಾಯಿ ಮಕ್ಕಳು ಎಲ್ಲ ಸೇರಿ. ಎಂಟು ಮಂದಿಗೂ ಮೂಳೆ ರೋಗ. ಆ ಮೂಳೆ ರೋಗಕ್ಕೆ ಏನಂತ ಕರೀತಾರೆ ಆ ಊರಲ್ಲಿ ಅಂದರೆ ಹಂದಿಗೋಡು ಕಾಯಿಲೆ ಅಂತ ಕರೀತಾರಂತೆ. ಹಂದಿಗೋಡು ಕಾಯಿಲೆ ಅಂತ ಅಂದರೆ ದೇಹದ ಮೂಳೆನೇ ಅದು ಎಫೆಕ್ಟ್ ಮಾಡಿಬಿಟ್ಟು ದೇಹ ಬೆಳೆಯೋದೇ ಇಲ್ಲ, ಕುಳ್ಳು ವಯಸ್ಸಾಗ್ತಾ ಬಿಡುತ್ತೆ. ನಾನೀಗ ನಾನು ಈ ಫೋಟೋ ನೋಡಿದ್ನಲ್ಲ, ಮುಖ ವಯಸ್ಸಾದ ಮುಖ, ಬಟ್ ದೇಹ ಮಾತ್ರ ಕುಳ್ಳು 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 ಕುಳ್ಳಗಿರುತ್ತೆ. ಇದಂತ ನಾವು ಸರ್ಕಸ್ಸಲ್ಲಿ ಮತ್ತು ರವಿಚಂದ್ರನ್ ಅವರು ಒಂದು ಸಿನಿಮಾದಲ್ಲಿ ಈ ಕುಳ್ಳು ಕಲಾವಿದರನ್ನು ಬಳಸ್ಕೊಂಡಿದ್ದಾರೆ. ಬಹುಶಃ ಅದೇ ಇರಬಹುದು ಕಾಯಿಲೆ, ಮತ್ತು ಅದಕ್ಕೆ ಚಿಕಿತ್ಸೆ ಇಲ್ಲ ಅಂತ ತೋರುತ್ತೆ ನೋಡಿದ್ರೆ. ಅವ್ರ ತಂದೆ ಒಬ್ಬರು ಇದ್ದಿದ್ರಲ್ಲಿ ಗಟ್ಟುಮುಟ್ಟಾಗಿದ್ದರಂತೆ. ಕ್ರಮೇಣ ಅವ್ರಿಗೂ ಹಂದಿಗೋಡು ರೋಗ ಬಂದು ಮನೆ ಮಂದಿ ಎಲ್ಲ ಎಲ್ಲ ಮಕ್ಕಳು ಎಲ್ಲರೂ ಪುಟ್ಟ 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 ಆಕಾರ. ಇವ್ರಿಗೆ ವಿದ್ಯಾಭ್ಯಾಸ ಮಾಡಿಸಿದ್ರು, ಕಲಿಯೋ ಯೋಗ್ಯತೆ ಇತ್ತು. ಎಮ್ ಎ ಪದವಿಯನ್ನು ಮೊದಲ ರ್ಯಾಂಕು ಪ್ಲಸ್ ಎರಡು ಚಿನ್ನದ ಪದಕ ತೊಗೊಂಡು ಇವರು ಪಾಸ್ ಮಾಡಿದ್ದಾರೆ. ಎಮ್ ಎ ಜೊತೆಗೆ ಎಮ್ ಫಿಲ್ ಮಾಡಿಕೊಂಡು ಪಿ ಹೆಚ್ ಡಿ ಮಾಡಿಕೊಂಡು ನೀಟ್ ಪರೀಕ್ಷೆಯನ್ನು ಮಾಡಿಕೊಂಡಿದ್ದಾರಂತೆ ಇವರು. ಆಮೇಲೆ ದಲಿತರ ಬಗ್ಗೆ ಇವರ ಬರಹ ಜಾಸ್ತಿ. ಹನ್ನೆರಡು ಜನರಿಗೆ ಇವರು ಮಾರ್ಗದರ್ಶಿಯಾಗಿದ್ದರು, ಪಿ ಹೆಚ್ ಡಿ ತೊಗೊಳೋದಕ್ಕೆ ಗೈಡ್ ಆಗಿದ್ದರು. ಆಮೇಲೆ ಅಂತಾರಾಷ್ಟ್ರೀಯ ಪ್ರಬಂಧಗಳನ್ನು ಮೂವತ್ತೆರಡು ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ರಾಜ್ಯ ಮಟ್ಟದ ನೂರ ಎಪ್ಪತ್ತು ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಮತ್ತು ಮೂರು ಯು ಜಿ ಸಿ ಯೋಜನೆಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಇವರದ್ದು ಹತ್ತೊಂಬತ್ತು ಕೃತಿಗಳಿವೆ ಅಂತಾರೆ. ಬಟ್ ಒಂದು ಕೃತಿ ಹೆಸರನ್ನು ಹೇಳೋಲ್ಲ. ಯಥಾ ಪ್ರಕಾರ ಈ ಭಾಷಣಕಾರರು ಯಾವುದೋ ಒಂದು ಕೃತಿಯ ಹೆಸರನ್ನು ಮಾತ್ರ ಹೇಳ್ಬೋದು ಅಭ್ಯಾಸ. ಹಾಗಾಗಿಯೇ ನಾನು ಗೂಗಲಲ್ಲಿ ಅಷ್ಟೊಂದು ಹುಡುಕಿದೆ ಅವರ ಕೃತಿಗಳ ಹೆಸರನ್ನಾದರೂ ನೋಡೋಣ ಅಂತ. ನೋಡಿ ನೆನಪಿದೆ, ಇಲ್ಲಿ ಕಾಣಿಸ್ತಾ ಇಲ್ಲ. ನೋಡೋಣ ಆಮೇಲೆ ಮತ್ತೆ ಇನ್ನೊಂದು ಸಲ ಟ್ರೈ ಮಾಡೋಣ. ಅನೇಕ ವಿಶ್ವವಿದ್ಯಾಲಯದ ಮಂಡಳಿಗಳಲ್ಲಿ ಸದಸ್ಯರು, ಸಿಂಡಿಕೇಟ್ ಮೆಂಬರು, ಸೆನೆಟ್ ಮೆಂಬರು ಎಲ್ಲ ಆಗಿದ್ದಾರೆ ಅವರು. ಅವರು ದೇವನೂರು ಮಹಾದೇವ ಅವರನ್ನು ಭಾಳ ಮೆಚ್ಕೊಂಡಾಗ ಕಾಣುತ್ತೆ. ಅವರ ಅನೇಕ ಕತೆಗಳನ್ನು ಕರ್ನಾಟಕದ ಹಿನ್ನೆಲೆಯಲ್ಲಿ ಅದನ್ನು ತಿಳ್ಕೊಂಡವರು ಅಂಥೇಳಿ ಅವ್ರ ಬಗ್ಗೆನೇ ಬರೆದಿದ್ದಾರೆ. ದೇವನೂರು ಮಹಾದೇವ ಅಂತಲೇ ಒಂದು ಪುಸ್ತಕ. ಆತ್ಮಕಥೆಗಳಲ್ಲಿ ಆತ್ಮಕಥೆಗಳಲ್ಲಿ ಕರ್ನಾಟಕದ ಕತೆ ಅಂತ ಒಂದು ಪುಸ್ತಕ, ಅದೇ ನಾನು ಓದಿದ್ದು ಈಗ. ಮತ್ತಿದು ಮಾತನಾಡಲಾಗದ ಕನ್ನಡಿ ಅಂತ ಒಂದು, ಕಾಲ್ನಡಿಗೆ ಅಂತ ಒಂದು, ಸಾವು ಒಂದು ಚಿಂತನೆ ಅಂತ ಒಂದು.
ಬೋ ಇದು ಸಾವಿನ ಬಗ್ಗೆ ಇವರು ಬರೆದ್ಯಾರೆ ಅಂದಾಗ ಭಾಷಣಕಾರರು ತುಂಬ ಪರಿತಪಿಸ್ಬಿಟ್ರು. ನನಗನ್ನಿಸ್ತದೆ ಹಾಗೇನಿಲ್ಲ, ಅದೊಂದು ಒಬ್ಸೆಷನ್ ಅದು ಸಾವು ಅನ್ನೋದು. ಸಿಗರೇಟ್ ಸೇದೋದೊಂದು ಒಬ್ಸೆಷನ್ನು, ಕಾಫಿ ಕುಡಿಯೋದೊಂದು ಒಬ್ಸೆಷನ್ನು, ವ್ಯಸನ. ಸಾವಿನ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇರೋದು ಒಂದು ವ್ಯಸನ. ನಂದು ಅಷ್ಟೆ. ನನ್ನ ಪದ್ ನನ್ನ ಮೊದಲ ಸಂಕಲನದ ಪದ್ಯಗಳನ್ನು ನೋಡಿದ ಚಂದ್ರಶೇಖರ್ ಪಾಟೀಲರು ಮುನ್ನುಡಿ ಬರೆದರು, ಸಾವು ಇವರ ಒಬ್ಸೆಷನ್ಗಳಲ್ಲಿ ಒಂದು ಎಂದು ತೋರುತ್ತದೆ ಅಂತ. ಆಗ ನನಗೆ ಇನ್ನೂ ಎಷ್ಟು ಮೂವತ್ತೆ ಮೂವತ್ತ್ಮೂರು ವರ್ಷನೋ ಏನೋ, ಅಷ್ಟು ಬೇಗ ಮೂವತ್ತ್ಮೂರೋ ಏನೋ ಇರು, ಇಲ್ಲ ನಲ್ವತ್ತ್ಮೂರು ಇರಬೇಕು. ಯಾಕೆ ಮೊದಲ ಸಂಗ ಮೊದಲ ಪುಸ್ತಕ ಬಂದಿದ್ದೆ ನಲ್ವತ್ತೆರಡು, ಎಂ ಕೆ ಇಂದ್ರ ಹೋಲಿಸ್ತಾಯಿದ್ರು. ಚಿಂತನೆ ಮಾಡೋಕ್ಕೇನಂತೆ, ಸಾವು ಒಂದು ಚಿಂತನೆ ಅಂತ. ಯಾರೋ ನನಗೆ ಆಗದವರು ಅಣಗಿಸ್ಕೊಂಡಿದ್ರು, ಬೇಷ್ ವೃದ್ಧಾಪ್ಯದ ಬಗ್ಗೆ ಚಿಂತಿಸದೆ ಸಾವಿನ ಬಗ್ಗೆ ಚಿಂತಿಸುತ್ತಿರುವಿರಿ ಅಂತ ನನ್ನ ಎಚ್ಚರಿಕೆ ಕೊಟ್ಟಿದ್ದರು. ಸಾವಿಗಿಂತಲೂ ಕೆಟ್ಟದು ವೃದ್ಧಾಪ್ಯ, ಸಾವು ಬಂದು ಟಕ್ ಅಂದ್ಬಿಡುತ್ತೆ, ವೃದ್ಧಾಪ್ಯ ಎಳೆಯುತ್ತಲ್ಲ ಅಂತ. ಈಗ ನನಗೆ ಅದೆಲ್ಲ ಯೋಚನೆ ಬಂತು. ಸಾವು ಒಂದು ಚಿಂತನೆ ಎನ್ನುವುದನ್ನು ಇವರು ಬರೆದಿದ್ದಾರೆ, ಯಾರೂ ಬರೆದಿಲ್ಲ ಅಂತಾರೆ ಯಾರೋ ಅಕಾಡೆಮಿ ಭಾಷಣಕಾರರು. ನನಗೆ ತಕ್ಷಣ ಹೊಳೆಯಿತು ಭೈರಪ್ಪ ಬರೆದಿದ್ದಾರೆ. ನೆಲೆ ಕಾದಂಬರಿ, ಸಾಕ್ಷಿ ಕಾದಂಬರಿನಲ್ಲಿ ಅಲ್ಲಿರೋದೇ ಸಾವು, ಅಲ್ಲಿ ಆ ಕಥಾನಾಯಕ ಸಾವು, ಅಲ್ಲಿ ಇನ್ಯಾರೂ ಹೀರೋ ಅಂತ ಬರೋದಿಲ್ಲ. ಈ ಥರ ನಾವು ಯೋಚನೆ ಮಾಡಬಹುದು ಅಂತ ಅನ್ನಿಸ್ತು. ಆಫ್ಕೋರ್ಸ್ ಪರ್ವದಲ್ಲೂ ಮಹಾಭಾರತದ ಕಥೆಯಲ್ಲೂ ಸಾವು ನಾಯಕ ಅಂತ ಭೈರಪ್ಪ ಅವರ ಪರ್ವ ಓದಿದರೆ ಅದರ ಬಗ್ಗೆ ಬರೆದಿರೋರು ಹೇಳಿದರೆ ಹೇಳ್ಬೋದು. ಮತ್ತು ಇಲ್ಲಿ ದೇವನೂರು ಮಹಾದೇವ ಅವ್ರ ಭಕ್ತರು ಇವರು ಅಂತ ಕಾಣುತ್ತೆ. ದೇವನೂರು ಮಹಾದೇವ ಅವ್ರದ್ದೊಂದು ಪುಸ್ತಕ ಇದೆ, ಎದೆಗೆ ಬಿದ್ದ ಅಕ್ಷರ ಅಂತ. ಅದು ಮೊದಲನೇ ವಾಕ್ಯ ಏನಿದೆಯಂತೆ ಅಂದರೆ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ವ್ಯರ್ಥವಾಗುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಇವರು ಹೇಳ್ತಾರೆ, ಇಲ್ಲ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ವ್ಯರ್ಥ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಬ ಬಂಜೆ ಭೂಮಿ ಆಗಿದ್ದರೆ, ಬರಡು ಭೂಮಿ ಆಗಿದ್ದರೆ ಬೀಜ ಮೊಳಕೆ ಒಡೆಯಲ್ಲ. ಹಾಗೆ ಎದೆಗೆ ಬಿದ್ದ ಅಕ್ಷರ ಕೂಡ ಇವ್ರ ಬದುಕಿನಲ್ಲಿ ಏನು ವ್ಯರ್ಥ ಆಗಿಲ್ಲ, ಆದರೆ ಆಗೋದಿಲ್ಲ ಅನೇಕ ಸಲ ಅಂತ ಹೇಳಿ ಈ ಥರ ಅವ್ರ ಬಗ್ಗೆ ಬರೆಯೋ ಪುಸ್ತಕದಲ್ಲಿ ಶುರು ಮಾಡ್ತಾರೆ. ಎದೆಗೆ ಬಿದ್ದ ಅಕ್ಷರ ಅನ್ನೋದು ಮ ದೇವನೂರವ್ರ ಪುಸ್ತಕ. ಆ ಪುಸ್ತಕದ ಆ ಸಾಲುಗಳಿಂದ ಇವರು ತಮ್ಮ ಪುಸ್ತಕವನ್ನು ಪ್ರಾರಂಭ ಮಾಡ್ತಾರೆ. ಅದು ಹಳಗನ್ನಡದ ಬಗ್ಗೆ ಕೂಡ ತುಂಬ ಆಸಕ್ತಿ. ಒಡ್ಡಾರಾಧನೆ ಮತ್ತು ಸಾಂಸ್ಕೃತಿಕ ಮುಖಾಮುಖಿ, ಆದಿಪುರಾಣ ಮತ್ತು ಸಾಂಸ್ಕೃತಿಕ ಮುಖಾಮುಖಿ, ಧರ್ಮಾಮೃತ ಮತ್ತು ಸಾಂಸ್ಕೃತಿಕ ಮುಖಾಮುಖಿ, ಇನ್ನೂ ಯಾರದ್ದೋ ಹೀಗೆ ರಹಮತ್ ತರೀಕೆರೆ ಬಗ್ಗೆ ಅಂತ ಕಾಣುತ್ತೆ. ಇದೇ ಥರ ಸಾಲಾಗಿ ಎಲ್ಲ ಪುಸ್ತಕನ ಇಟ್ಕೊಂಡ್ಬಿಟ್ಟು ಸಾಂಸ್ಕೃತಿಕ ಮುಖಾಮುಖಿ ಅಂತ ಓದಿದಾಗ ನೆನಪು ನನಗೆ. ಸೊ ಒಂದನೇ ತರಗತಿಯಿಂದಲೇ ಇವರು ತುಂಬ ಬುದ್ಧಿವಂತ ಆಗಿದ್ದಿದ್ದು ಕಂಡು ಬರುತ್ತೆ. ಹರಿಶ್ಚಂದ್ರದ ಚಾರಿತ್ರ್ಯದ ಸತ್ಯದ ತೊಡಕು ಅನ್ನೋದು ಇನ್ನೊಂದು ಪುಸ್ತಕದ ಹೆಸರು. ಅವ್ರ ಪುಸ್ತಕಗಳ ಪಟ್ಟಿ ನಾನೇ ಇಲ್ಲೇ ಬರ್ಕೊಂಡಿದ್ದೀನಿ, ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ ಇಲ್ಲಿ ಅಂತ. ಮತ್ತು ದಲಿತರು ಮತ್ತು ಭೂಮಿಯ ಪ್ರಶ್ನೆ ಅಂತ ಒಂದು, ಆಮೇಲೆ ಜಾತಿ ವಿಶ್ಲೇಷಣೆಯ ಸಮಸ್ಯೆ ಅಂತ ಒಂದು, ಆಮೇಲೆ ಬರೀ ನಿದ್ದೆಯಲ್ಲವೋ ಅಂತ ಒಂದು, ಇಷ್ಟು ಪುಸ್ತಕಗಳ ಪಟ್ಟಿಯನ್ನು ಕೊಡ್ತಾರೆ. ಸದ್ಯ ಅವರು ಯಾವ ಪುಸ್ತಕದ ವ್ಯಾಖ್ಯಾನವನ್ನು ಇವರು ಭಾಷಣಕಾರ ಮಾಡೋದಿಲ್ಲ. ನಾನೇನಾರು ಮಾಡಬಹುದು ಅಂತಂದರೆ ಏನು ಹೇಳಬಹುದು ಅಂತಂದರೆ, ನನಗೆ ಇದು ಹೊಸ ಹೆಸರು. ನಾನು ಪುಟ್ಟಯ್ಯ ಅಂತಿದ್ದಾಗೆ ರ್ಯಾಂಕು ಮೆ ಗೋಲ್ಡ್ ಮೆಡ್ಲು ಅಂತೆಲ್ಲ ಹೇಳ್ತಿದ್ದ ಹಾಗೆ, ನಾನು ಬಿ ಎ ಓದುವಾಗ ಅಂದರೆ ಸಾವಿರದ ಒಂಬೈನೂರ ಅರವತ್ತ ಐದು ಅರವತ್ತಾರರಲ್ಲಿ ಪುಟ್ಟಯ್ಯ ಅಂತ ಒಬ್ಬರು ಮೇಷ್ಟ್ರಿದ್ದರು. ಅವರು ಫಸ್ಟ್ ರ್ಯಾಂಕು, ಅವರು ಗೋಲ್ಡ್ ಮೆಡ್ಲಿಸ್ಟು. ಬಟ್ ಅವ್ರಿಗೆ ಪಾಠ ಮಾಡೋಕ್ಕೆ ಬರ್ತಿರಲಿಲ್ವೋ ಅಥವಾ ಅವ್ರು ಕೊಟ್ಟಿದ್ದ ಪುಸ್ತಕಗಳೇ ಹಾಗಿದ್ವೋ ಏನೋ, ಲ್ಯಾಂಗ್ವೇಜ್ಗೊಂದು ಲ್ಯಾಂಗ್ವೇಜ್ ಕ್ಲಾಸ್ಗೊಂದು ಪುಸ್ತಕ, ವೀರಕೇಸರಿ ಸೀತಾರಾಮ ಶಾಸ್ತ್ರಿಗಳು ದೌಲತ್ತನೋ ದಪ್ಪ ಪುಸ್ತಕ, ದಪ್ಪ ಇನ್ನೂರು ಪುಟದ್ದು. ಲ್ಯಾಂಗ್ವೇಜ್ ಕ್ಲಾಸ್ಗೆ ಆ ಪುಸ್ತಕನ ಓದಬೇಕು. ಲ್ಯಾಂಗ್ವೇಜ್ ಕ್ಲಾಸ್ ಅಂದರೆ ರೌಡಿ ಕ್ಲಾಸು ಅಂತ ಅರ್ಥ. ಐದು ಆರು ಸೆಕ್ಷನಿಂದ ಬಂದು ಕೂತ್ಕೊಳ್ತಾರೆ ವಿದ್ಯಾರ್ಥಿಗಳು. ಅದರೆಲ್ಲ ಹುಡುಗರೆಲ್ಲ ರೌಡಿ ಎಲಿಮೆಂಟ್ಸು ಆಗಲೇ ಇದ್ದರು, ಎಲ್ಲ ಕಾಲಕ್ಕೂ ಇರ್ತಾರೆ. ನನಗೆ ನನ್ನ ಸರ್ವಿಸ್ ಕೊನೆಯಲ್ಲಿ ವಿಜಯ ಕಾಲೇಜಲ್ಲಿ ರೌಡಿ ಹುಡುಗರು ನೋಡಿಬಿಟ್ಟು ಅಯ್ಯೋ ಕೆಟ್ಟೋಯ್ತು ಕಾಲ ಅಂದ್ಕೊಂಡು ಆಮೇಲೆ ಯಾವಾಗಲೋ ಜ್ಞಾಪಿಸ್ಕೊಂಡೆ ನಾನು ಓದುವಾಗಲೂ ಇತ್ತು ಅಂತ. ಸರಿ, ಆಮೇಲೆ ಲ್ಯಾಂಗ್ವೇಜ್ ಕ್ಲಾಸ್ಗೆ ಅವಾಗ ದಾಸಿಮಯ್ಯನ ವಚನಗಳು ಇವಾಗ ನೂರ ಐದು ಸಿಕ್ಕಿವೆ, ಒಂದು ಸಂಪುಟನೇ ಇದೆ ದಾಸಿಮಯ್ಯನ ವಚನದ್ದು. ಆದರೆ ಆಗ ಮೂವತ್ತಾರು ಸಿಕ್ಕಿದ್ದು. ಅದೊಂದು ಪುಟ್ಟ ಪುಸ್ತಕ. ಆಮೇಲೆ ಟೆಕ್ಸ್ಟಾಗಿಟ್ಟರೆ ಅವ್ರು ಏನು ತಾನೇ ಪಾಠ ಮಾಡ್ತಾರೆ, ಗೋಲ್ಡ್ ಮೆಡಲ್ ತೊಗೊಂಡು ಏನು ಪ್ರಯೋಜನ, ಬೇರೆ ಏನಾದ್ರು ಪಾಠ ಮಾಡ್ಬೋದಾಗಿತ್ತು ಅಷ್ಟೆ. ನಂಗೆ ಇದ್ದಕ್ಕಿದ್ದಾಗೆ ಅವ್ರು ಆ ಪುಟ್ಟಯ್ಯ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನಿಸ್ತು. ಆಮೇಲೆ ಹೊಳೀತು, ಓಹ್ ಇವ್ರು ಇನ್ನೂ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಹುಟ್ಟಿದ್ರು ಅಂತ ನಾನೇನೋ ಓದಿದ್ನಲ್ಲ ಈಗ, ಇವರು ತುಂಬ ಚಿಕ್ಕವರಲ್ವೇ ಅಂತ. ಅಥವಾ ಆ ಗುಂಪಿನಲ್ಲಿ ಪುಟ್ಟಯ್ಯನ ಹೆಸರು ಕೇಳ್ತಿದ್ದಾಗೆ ಇನ್ನೊಂದೇನೆಂದರೆ ಅವ್ರದ್ದು ಪುಟ್ಟಕಾರ ಪುಟ್ಟಯ್ಯ, ಚೆನ್ನಾಗಿದೆ ಹೆಸರು. ಟೇಬಲ್ ಮೇಲೆ ನಿಲ್ಲಿಸಿ ಅವ್ರು ಭಾಷಣ ಮಾಡೋದಲ್ಲಿ ಮುಖ್ಯ ಅಲ್ಲ, ಟೇಬಲ್ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಾಯಿರೋರು ಭಾಷಣ ಕೇಳಿಸ್ಕೊಳ್ತಾರಲ್ಲ ವಿದ್ಯಾರ್ಥಿಗಳು, ಅದು ತುಂಬ ಮುಖ್ಯ ಅನ್ನಿಸ್ತು ನನಗೆ. ಯಾರು ಎಷ್ಟು ಚೆನ್ನಾಗಾರು ಪಾಠ ಮಾಡಿ ಏನಾರು ಮಾಡಿ, ಬಟ್ ಇದು ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಮೇಷ್ಟ್ರು ಅಂದರೆ ಅಲ್ಲಿ ಏನಿರುತ್ತೆ ಅಂದರೆ ಅವರೆಲ್ಲ ಪಿ ಎಚ್ ಡಿ ಗೈಡ್ಗಳು ಅಷ್ಟೇ. ಒಂದು ಸಿನಿಮಾ ಕಾಂಟ್ಯಾಕ್ಟ್ ಕ್ಲಾಸಸ್ ತೊಗೋತಾರೆ. ನನ್ನ ತುಂಬ ಜನ ಹಂಪಿಯಲ್ಲಿ ಬಿ ಪಿ ಎಚ್ ಡಿ ಮಾಡ್ತಿರೋರು ನನಗೂ ಕೂಡ ಶಿಷ್ಯರೇ. ಅವರು ಕಾಂಟ್ಯಾಕ್ಟ್ ಕ್ಲಾಸಸ್ಗೆ ಹೋದಾಗ ಅಲ್ಲಿ ಏನು ಮಾತಾಡಿದ್ರು ಇತ್ಯಾದಿ ಇತ್ಯಾದಿ ಎಲ್ಲ ನಂಗೆ ಹೇಳ್ತಾರೆ. ಆದ್ದರಿಂದ ಬ ಬಚಾವು ಇವರು. ಯಾವುದಲ್ದಲೇ ಸರ್ಕಾರಿ ಕಲಾ ಕಾಲೇಜು ಈ ಥರ ಕ ಕಳಿಸ್ಬಿಟ್ಟಿದ್ದಿದ್ರೆ ತುಂಬ ಕಷ್ಟ ಆಗ್ಬಿಡೋದು ಅಂತ ಸುಮ್ಮನೆ ವೈಯಕ್ತಿಕವಾಗಿ ಅಂದ್ಕೊಂಡು ನನಗೆ ಅವರ ದೈಹಿಕ ದೌರ್ಬಲ್ಯದ ಕಡೆಯೇ ಹೆಚ್ಚು ಗಮನ ಹೋದಕ್ಕೊಂಥರ ವಿಷಾದ ಅನ್ನಿಸ್ತು. ಅಂದರೆ ಎಷ್ಟೊಂದು ಪುಸ್ತಕವನ್ನು ಬರೆದಿದ್ದಾರೆ ಮತ್ತು ಎಷ್ಟೊಂದು ವಿಷಯದ ವಿಶ್ಲೇಷಣೆಯನ್ನು ಅವರು ಮಾಡಿದ್ದಾರೆ. ಸೊ ಹಂದಿಗೋಡು ಕಾಯಿಲೆ ಬಂದು ದೇಹದ ಅಂಗಾಂಗಗಳೆಲ್ಲ ಚಿಕ್ಕವಾಗಿ ಕುಬ್ಜರಾದರೂ ಪುಟ್ಟವರಾದರೂ ಹೆದರದೆ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದ್ರು ಅಂತ ಹೇಳೋಣ ಅಂತ ನನಗೆ ಹೆಮ್ಮೆ ಅನ್ನಿಸ್ತು. ನಮಸ್ಕಾರ.